news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯ 2023-24ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿನ ಎಲ್ಲ ಹಳ್ಳಿಗಳ ಸಮಸ್ಯೆಗಳನ್ನು ಬಗೆಹರಿಸಿ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಿದ್ದೇವೆ ಎಂದು ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆರ್ ಲೋಕೇಶ್ ಗಾಂಧಿ ಅವರು ಹೇಳಿದರು. ದೇವನಹಳ್ಳಿ ಏರ್ಪೋರ್ಟ್ ಬ್ರಿಗೇಡ್ ಮತ್ತು ಗ್ರಾಮಗಳಿಂದ ಗ್ರಾಮ ಪಂಚಾಯಿತಿಗೆ 1 ಕೋಟಿಗೂ ಹೆಚ್ಚು ತೆರಿಗೆ ವಸೂಲಿಯಾಗುವುದನ್ನು ಆಕ್ಷನ್ ಮುಖಾಂತರ ಗ್ರಾಮದ ಮೂಲಭೂತ ಸೌಕರ್ಯಗಳಿಗೆ ವಹಿಸಲಾಗುತ್ತಿದೆ ಹಾಗೂ 100ರಿಂದ 150 ಅಡಿಗೂ ಹೆಚ್ಚು ಸರ್ಕಾರಿ ಜಾಗವನ್ನ ಅಣ್ಣ ತಮ್ಮಂದಿರು, ಸಂಬಂಧಿಕರು ಆಕ್ರಮಿಸಿದ್ದು, ರಸ್ತೆಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದು, ಗುಂಡು ತೋಪುಗಳಲ್ಲಿ ವಾಸಿಸುತ್ತಿರುವವರು ಮೀಸಲು ಜಾಗವನ್ನ ನೀಡಬೇಕಾಗಿದೆ. ಇದು ಕೋರ್ಟಿನಲ್ಲಿರುವುದರಿಂದ ಮುಂದಿನ ದಿನಗಳಲ್ಲಿ ಬಗೆಹರಿಸಲಾಗುವುದು ಎಂದು ಹೇಳಿದರು.
ಮೀರಿ ಇಲ್ಲಿ ಗ್ರಾಮ ಪಂಚಾಯತಿ ಮೀರಿ ಕೋರ್ಟ್ ಹೋದ್ಮೇಲೆ ನಾವು ಹೋಗಿ ಜಡ್ಜ್ಗೆ ನಾವು ವಾಪಸ್ ಕೇಳಕ್ಕಾಗದ? ಕೋರ್ಟಲ್ಲಿ ಮುಗಿದ್ಮೇಲೆ ನಾವು ಮಾಡ್ತೀವಿ, ಅದನ್ನ ಡಿಸೈಡ್ ಮಾಡ್ತೀವಿ. ಇಲ್ಲ ಕೇಸ್ ವಾಪಸ್ ತಗೊಂಬಂದ್ರೆ ಡಿಸೈಡ್ ಮಾಡ್ತೀರಿ, ಇಲ್ಲ ಕೋರ್ಟಲ್ಲಿ ಏನಂತಂದ್ರೆ ಅದು ಅನುಭವಿಸ್ಕೊಂಡು, ಇಲ್ಲ ನೀನ್ ರೋಡೇ ಆಗ್ಬೋದು, ಇಲ್ಲ ಅವ್ನ ತಿರುಗೊಳ್ಸೋದೇ ಆಗ್ಬೋದು, ನಾವು ಜವಾಬ್ದಾರಿ ಅಲ್ಲ. ಕೇಸು ವಾಪಸ್ ತಗೊಂಬರ್ರಿ, ನಾವು ಅವ್ರ ಕರ್ಜಿ ಮಾತಾಡ್ತೀರಿ. ಕೋರ್ಟ್ ಹೋದ್ಮೇಲೆ ನಾವೇನ್ ಮಾಡೋಣ? ಕೋರ್ಟ್ ಹೋದ್ಮೇಲೆ ನಾವೇನ್ ಮಾಡೋಣಮ್ಮ? ಈಗ ನೀವು ಇಲ್ಲಿ ಮಾತಾಡ್ತೀರಲ್ಲ, ಬಂದ್ ಸಭೆನಾಗ ಏನೋ ಮಾತಾಡ್ಬಿಟ್ಟೆ ಅಂತ ಅಲ್ಲೇ ಕೇಳೋ, ನಿನ್ ತಮ್ಮನ್ ಕೇಳೋ, ಯಾಕೆ ನನ್ನ ಮನೆಗೆ ಅಡ್ಡ ಆಗಿದ್ಯಾ ಅಂತ.
ದೇವರಾಜ, ಒಂದ್ ನಿಮಿಷ ಕಲ್ದರ ತನಕ.
ನೀವ್ ಮಾತಾಡಲ್ಲಿ, ನೀನ್ ಮಾತಾಡ್ಬೇಕು. ಮನೆ ಬಂದು ಯಾಕೆ ಮಾತಾಡಲ್ಲ? ನಾವು ಬಂದಿದ್ರೆ, ನಾವು ಮಾತಾಡಕ್ ಬಂದಿದ್ರಲ್ಲ, ಏ ನಿಂತಿದ್ದಾಗ ನಂಗೆ ಐತೆ ಭಾಗ ಅಂತ ನೀವ್ ಯಾಕೆ ಮಾತಾಡೋ? ಕಲ್ದ ನಿಂತೇ ಇದ್ರ, ಸುಮ್ನೆ ನಿಂತಿದ್ರೆ ಮತ್ತೆ ನಿನ್ಗೆ ಯಾರು 200 ಅಡಿ 200 ಅಡಿ ಕತೆ ಮಾಡ್ಕೊಟ್ಟಾರಲ್ಲ ಗ್ರಾಮಟನ? ನಿಮ್ಗೆ ಯಾರೋ ಮಾಡ್ಕೊಟ್ರ? ಕೊಡೋಣ ಬಿಡಿ, ನೋಡಿ ಸರ್, ಬರ್ಕೊಳ್ಳಿ ಸರ್. ಅದು ಒಬ್ಬೇ ಎಲ್ಲ ಪ್ರತಿಯೊಬ್ರು ಅಲ್ಲಿ ಗುಂಟೋಪಲ್ಲಿ ವಾಸ ಇದ್ದಾರೆ, ಎಲ್ಲರಿಗೂ ಹಂಚೋಣ ಗ್ರಾಮಟನ್ನ. ಬಂದ್ಮೇಲೆ 100ಕ್ಕೆ 200 ಅಡಿ ಮಾಡ್ಕೊಂಡಿದ್ದಾರೆ, ಚಿಕ್ಕದಾಗಿರೋ ಗ್ರಾಮಟನ್ನ. ಕೆಲವು ಜನ ಗುಂಟೋಪಲ್ಲ ಗುಂಟೋಪ ಕಟ್ಟಿರೋ ಮನೆಗೆ ಶಾಶ್ವತ ಐತಾ? ಅದಕ್ಕೆ ದಾಖಲೆ ಕೊಡಕ್ಕಾಗಲ್ಲ, ನಾವು ಕೊಡಕ್ಕಾಗಲ್ಲ. ಅದಕ್ಕೆ ಎಲ್ಲರಿಗೂ ಹಂಚ್ಬಿಡೋಣ ಅದನ್ನ. ಬರ್ಕೊಳ್ಳಿ ಸರ್ ಅದನ್ನ. ಅವ್ರು ಮಾಡಿದ ಅವ್ರ ಕಣ್ಣು ಅವ್ರ ಗೊತ್ತಾಗೋದು. ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಆಗುವಂತ ಸಮಸ್ಯೆಗಳನ್ನ ನಾವು ಬಗೆಹರಿಸಕ 100ಕ್ಕೆ 100 ಪ್ರಯತ್ನ ಪಡ್ತೀವಿ. ನಮ್ಮ ಕೈಲಿ ಬಗೆಹರಿಸಕ್ಕೆ ಆಗದಿರೋದಂತ ಮೇಲಿನ ಇಲಾಖೆಗಳಿಗೆ ನಾವು ಅದನ್ನ ಫಾರ್ವರ್ಡ್ ಮಾಡ್ತೀವಿ. ಯಾವುದೇ ನೀವು ಕೊಟ್ಟಿರೋಂಥ ಅರ್ಜಿಗಳಿರ್ಬೋದು, ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಿರೋಂಥದ್ದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಫಾರ್ವರ್ಡ್ ಮಾಡ್ತೀವಿ. ಇನ್ನು ಕೆಲವರು ಹೇಳಿದ್ರೆ ಅವೆಲ್ಲ ಅರ್ಜಿನೆಲ್ಲ ಓದಿ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಯಾವ ಯಾವ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು ಅದನ್ನ ನಮ್ಮ ಕೈಲಿ ಏನಾಗುತ್ತೋ ಅದನ್ನ ನಾವು ಮಾಡ್ಕೊಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಮಾಡೋಂಥ ಕೆಲಸ.
ನಿಮ್ ಕುಡಿಯೋ ನೀರ್ದು, ವಿದ್ಯುತ್ ದೀಪದ್ದು, ಚರಂಡಿದು, ಕಾಂಕ್ರೀಟ್ ರಸ್ತೆ ಯಾವುದೇ ಇರಲಿ, ಯಾವುದೇ ಊರಲ್ಲಿ ಇರಲಿ. ನಾವೀಗ ಈ ವರ್ಷದ ಆಕ್ಷನ್ ಪ್ಲಾನ್ ಮುಗಿದಿದೆ, ಮಾಡಿದ್ವಿ. ಸುಮಾರು 80 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ಈ ಹಿಂದೆ 1 ಕೋಟಿ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡಿ ಎಲ್ಲಾ ಗ್ರಾಮಗಳಲ್ಲಿ ಕೆಲಸನೂ ಮಾಡಿದ್ದೀವಿ. ಸುಮ್ಮನೆ ಯಾರು ಏನ್ ಬೇಕಾಗಿಲ್ಲ, ನಮ್ಗೆ ಏರ್ಪೋರ್ಟ್ ಇಂದ ಬರೋದು 18.5 ಲಕ್ಷನ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಏರ್ಪೋರ್ಟ್ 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 ಅಂತಾರ. ನಮ್ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 18.5 ಲಕ್ಷ ಬರ್ತದೆ. ಮತ್ತೆ ನಾವು 18.5 ಲಕ್ಷ ಆಕ್ಷನ್ ಪ್ಲಾನ್ ಗಡುವಳು ಕಳ್ಸಿದ್ರೆ ಅದ್ರಲ್ಲಿ 18% GST ಕಟ್ಟೋದು ಆ 18.5 ಲಕ್ಷಕ್ಕೆ. ನಮ್ಗ ಬರ್ತಾ ಇರೋದು ನಾವು ಟ್ಯಾಕ್ಸ್, ಊರಲ್ಲಿ ಟ್ಯಾಕ್ಸ್ ವಸೂಲಿ ಮತ್ತೆ ಬ್ರಿಗೇಡ್ ಟ್ಯಾಕ್ಸ್. ಅವ್ರು ಬ್ರಿಗೇಡ್ನವ್ರು ಕಾಲ ಕಾಲಕ್ಕೆ ತಂದು ಕಟ್ತಾ ಇದ್ದಾರೆ. ನಮ್ಮ ಸೋರ್ಸ್ ಒಂದು ವರ್ಷಕ್ಕೆ 1 ಕೋಟಿ ಚಿಲ್ಲರೆ ಇದೆ ನಮ್ಮದು. ಆ ನಮ್ಮ ಸೋರ್ಸ್ ಏನಿದೆ ಆ ಸೋರ್ಸ್ ತಗೊಂಡು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಗ್ರಾಮಗಳಲ್ಲಿ ಮಾಡ್ತಾ ಇದ್ವಿ. ಈಗ ಪ್ರತಿಯೊಂದು ಗ್ರಾಮಕ್ಕೆ ಒಂದೇ ಊರಿಗೆ ಕೊಡೋಗಲ್ಲ. ನಾವೇನ್ ಮಾಡ್ತೀವಿ, ಈಗ ಒಂದು ಗ್ರಾಮದಲ್ಲಿ ಯಾವ್ದಾದ್ರು ಹೆಚ್ಚು ಕೆಲಸ ಇದೆ, ಆ ಊರಿಗೆ ಹೆಚ್ಚಿನ ಹಣ ಕೊಡ್ತೀರಿ. ಇಲ್ಲ ಅಂದ್ರೆ ಮೆಂಬರ್ಗಳಿರ್ತಾರೆ, ಈಗ ಸದಸ್ಯರೆಲ್ಲ 9 ಜನ ಇದ್ರೆ ಒಬ್ಬೊಬ್ಬ ಸದಸ್ಯರಿಗೆ ಎಷ್ಟು ಬರ್ತದೆ? ನಾವು 1 ಕೋಟಿ ರೂಪಾಯಲ್ಲಿ ಸಮನಾಗಿ ಹಂಚಿಬಿಡ್ತೀವಿ, ಆ ಊರಿಗೆ ಈ ಊರಿಗೆ ಇಷ್ಟು, ಈ ಊರಿಗೆ ಇಷ್ಟು ಅಂತ. ಈಗ ನಮ್ದು ಈ ಅಧಿಕಾರ ಬಂದು 3 ವರ್ಷ ಆಗಿದೆ. 3 ವರ್ಷದಲ್ಲಿ 2 ಆಕ್ಷನ್ ಪ್ಲಾನ್ ಮಾಡಿದೀವಿ. ಒಂದು 1 ಕೋಟಿ ರೂಪಾಯಿ ಒಂದು ಮಾಡಿದೀವಿ, 50 ಲಕ್ಷದ ಒಂದು ಮಾಡಿದೀವಿ. ಈಗ 80 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡಿದೀವಿ. ಕಣ್ಣು ಕಾಣ್ತಾನೆ ಇದೆ ಜನಗಳ ಕಾಂಕ್ರೀಟ್ ರಸ್ತೆಗಳು, ಚರಂಡಿಗಳು. ಅದರಲ್ಲಿ ನರೇಗಾದಲ್ಲಿ ನಮ್ಮ ತಾಲೂಕಲ್ಲಿ ನಮ್ಮ ಗ್ರಾಮ ಪಂಚಾಯತ್ 2ನೇ ಸ್ಥಾನದಲ್ಲಿದೆ. ಅಷ್ಟು ನರೇಗಾ ಕೆಲಸಗಳನ್ನು ಮಾಡಿದ್ದೀವಿ ನಾವು. ನರೇಗಾದಲ್ಲಿ ನಮ್ದು 2ನೇ ಸ್ಥಾನ. ಬಂದು ನೋಡ್ರಿ ಎಲ್ಲ ನೀವು ಮಾಧ್ಯಮದವ್ರು ಬಂದು ನೋಡ್ಬೇಕು. ನಮ್ಮ ಗ್ರಾಮಗಳಲ್ಲಿ ಆಗಿರೋ ಚರಂಡಿಗಳು ನರೇಗಾದಿಂದ, ನೀರು ಕಾಲುವೆಗಳು ಎಲ್ಲ ಮಾಡಿದೀವಿ ನಾವು. ಯಾವುದು ಮಾಡಿದ್ರೆ ನಿಲ್ಸಿಲ್ಲ. ಸದಸ್ಯರಾಗಿ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ನಮ್ಮೂರು ಜನಗಳು, ಆಯಾ ಊರಿನ ಜನಗಳು. ಅವ್ರು ಏನು ನಮ್ಮನ್ನ ಆಚೆ ಇಟ್ಟು ಆಚೆ ಕಳಿಸಿದಾರ, ಅವ್ರ ಆಚೆ ತಕ್ಕಂಗೆ ನಡೀದಿರ ಅಂತ ನಮ್ಮ ಆತ್ಮ ಹೇಳ್ತಾ ಇದೆ. ಇನ್ನೂ 2 ವರ್ಷ ಇದೆ, ಇನ್ನೂ ಅಭಿವೃದ್ಧಿ ಮಾಡ್ತೀವಿ. ನೀವು ಗ್ರಾಮ ಸಭೆಗೆ ಬಂದು ನಮ್ಮನ್ನೆಲ್ಲ ಯಶಸ್ವಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿತಾಲ್ಲೂಕಿನ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ 2023-24ನೇ ಸಾಲಿನ ಮೊದಲನೇ ಹಂತದ ಗ್ರಾಮಸಭೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ಪಂಚಾಯಿತಿ ಮುಂಭಾಗದಲ್ಲಿ ಗ್ರಾಮಸಭೆ ನಡೆಯಿತು. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ 2023-24ನೇ ಸಾಲಿನ ಮೊದಲನೇ ಗ್ರಾಮ ಸಭೆಗೆ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ ಲೋಕೇಶ್ ಗಾಂಧಿರವರು, ಉಪಾಧ್ಯಕ್ಷೆ ಅನಿತಾರವರು, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರಾದ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರು, ಪಂಚಾಯಿತಿ ಅಭಿವೃದ್ಧಾಧಿಕಾರಿಗಳಾದ ಎಂ ಮಂಜುನಾಥ್, ಕಾರ್ಯದರ್ಶಿ ಪುಷ್ಪಾವತಿ ಹಾಗೂ ಸದಸ್ಯರುಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಗಳಿಂದ ಸಾರ್ವಜನಿಕ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು.
ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರಾದ ಬಾಲೇಪುರದ ಜಿ ಲಕ್ಷ್ಮೀನಾರಾಯಣಪ್ಪರವರಿಗೆ ಪಂಚಾಯಿತಿ ವತಿಯಿಂದ ಅಭಿನಂದಿಸಿ ಗೌರವಿಸಿದರು. ಅಭಿನಂದನೆಯನ್ನ ಸ್ವೀಕರಿಸಿದ ಕಾಂಗ್ರೆಸ್ ಮುಖಂಡರಾದ ಬಾಲೇಪುರದ ಜಿ ಲಕ್ಷ್ಮೀನಾರಾಯಣಪ್ಪರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಾಲೇಪುರದ ಜಿ ಲಕ್ಷ್ಮೀನಾರಾಯಣಪ್ಪರವರು ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ ಲೋಕೇಶ್ ಗಾಂಧಿ, ಉಪಾಧ್ಯಕ್ಷೆ ಅನಿತಾ, ಸದಸ್ಯರುಗಳಾದ ಸಿ ನಾರಾಯಣಸ್ವಾಮಿ, ಡಿವಿ ಭೀಮೇಶ್, ಭಾಗ್ಯಲಕ್ಷ್ಮಿ, ವಿದ್ಯಾರಾಣಿ, ವಿಶಾಲಾಕ್ಷಿ, ಮಂಜುನಾಥ, ಅರ್ಚನಾ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಪದ್ಮಾವತಿ, ಪಿಡಿಒ ಎಂ ಮಂಜುನಾಥ್, ದೇವನಹಳ್ಳಿ ಸಹಕಾರ ಕಾರ್ಯಪಾಲ ಅಭಿಯಂತರರು ಕೃಷ್ಣಕುಮಾರ್ ಸೇರಿದಂತೆ ತಾಲೂಕು ಇಲಾಖಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಹಾಗೂ ಮತ್ತಿತರರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಾಧಿಕಾರಿಗಳಾದ ಎಂ ಮಂಜುನಾಥ್ ರವರು ಕೂಡ ಮಾತನಾಡಿದರು.
ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಈ ಭಾಗದ ಪ್ರಭಾವಿ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಾಗೇನೆ ನಮ್ಮ ಕರ್ನಾಟಕ ಸರ್ಕಾರದಿಂದ ನಮ್ಮ ಒಂದು ತಾಲೂಕಿಗೆ ಹೆಮ್ಮೆಯನ್ನ ಗೌರವವನ್ನ ತಂದಿರುವಂತಹ ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಸನ್ಮಾನ್ಯ ಶ್ರೀ ಲಕ್ಷ್ಮೀನಾರಾಯಣಪ್ಪ ಸರ್ ಅವರು ತಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತನಾಡಬೇಕಂತೇಳಿ ಕೋರ್ಕೊಳ್ತಾ ಇದ್ದಾರೆ.
ಯಾಕಂದ್ರೆ ಇತ್ತೀಚೆಗೆ ಯಾರು ಇಷ್ಟು ಜನ ಗ್ರಾಮ ಸಭೆಗಳಿಗೆ ಬರ್ತಾ ಇಲ್ಲ. ಆದ್ರೂ ಇದು ಚಿಕ್ಕ ಒಂದು ಪಂಚಾಯಿತಿ, ಬರೀ 4 ಬೂತಿರೋ ಪಂಚಾಯಿತಿನಾಗ ಇಷ್ಟು ಜನ ಸೇರಿದ್ದೀರಿ ಅಂದ್ರೆ ನಿಮ್ಗೆ ಸಹಸ್ರ ಸಹಸ್ರ ನಮಸ್ಕಾರ. ಇದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಇದ್ದಂಗೆ ಬೆಟ್ಟಕೋಟೆ ಪಂಚಾಯಿತಿ. ಕೆಲವು ಇದರಲ್ಲಿ 24 ಮೆಂಬರ್ ಇರ್ತಾರ, ಕೆಲವುದ್ರಲ್ಲಿ 26 ಅವರೇ ನಮ್ಮದ್ರಲ್ಲೇ. ಅಲ್ಲ ಸರ್, ಅಣ್ಣೇಶ್ಪುರ 26, ಕನಮಂಗಲ 24, ಇಲ್ಲಿ ಗಂಗವಾರ 17, ಬೂತ್ಗೆರೆ 20, ಈ ತರ ಮೆಂಬರ್ಗಳಿದ್ದಾರೆ. ಇಲ್ಲಿ 9 9 ಸಣ್ಣ ಮನೆ, ಹೆಚ್ಚು ಆದಾಯ. ಚಿಕ್ಕ ಮನೆ ಚೊಕ್ಕ ಮನೆ. ಇದು ಈ ಕಡೆ 2 ಕಿಲೋಮೀಟರ್, ಈ ಕಡೆ 2 ಕಿಲೋಮೀಟರ್, ಒಂದೇ ರೋಡ್ಕ ನಿಮ್ಮ ಪಂಚಾಯಿತಿ ಮುಗಿದೋತು.
ಆದ್ರೆ ನಿಮ್ಮಷ್ಟು ಅನುಕೂಲ ಪಡ್ಕೊಂಡಿರೋದು ಯಾರು ಇದ್ದಂಗಿಲ್ಲ. ಅಲ್ಲ, ಬೇರೆ ಕಡೆ ಇನ್ನೂ ಜಾಸ್ತಿ ಕಂದಾಯ ಬರ್ಬೋದು. ಆದ್ರೂ ಇಷ್ಟೊಂದು ಸೌಕರ್ಯ, ಸಂಪುಗಳಿರ್ಬೋದು, ಅಷ್ಟೊಂದಿಷ್ಟು ದೊಡ್ಡ ಸಂಪು ಎಲ್ಲಿ ಮಾಡಿಲ್ಲ, ನಮ್ಮ ತಾಲೂಕಲ್ಲೇ ಮಾಡಿಲ್ಲ ಅಷ್ಟು ದೊಡ್ಡ ಸಂಪುಗಳು. ಇಲ್ಲಿ ಒಳ್ಳೆ ಸ್ಕೂಲು, ಮಿಡ್ಲಿ ಸ್ಕೂಲು, ಇದು ನಮ್ಮ ತಾಲೂಕಲ್ಲೇ ಎಲ್ಲಿ ಇಲ್ಲ ಅಂತ ಮಿಡ್ಲಿ ಸ್ಕೂಲ್ ಕಟ್ಸ್ಕೊಂಡಿದ್ದೀರಿ.
ಯಾವ್ಯಾವ್ದು ಏನಾದರೂ ಸೌಲಭ್ಯಗಳ ಅವಶ್ಯಕತೆ ಇದ್ರೆ, ಏನು ಕಾಮಗಾರಿಗಳ ಅವಶ್ಯಕತೆ ಇದ್ರೆ, ಅವ್ರು ಬಂದಿದ್ರೆ ಬರ್ಸಿ. ಮತ್ತೆ ಅರ್ಜಿ ಅದು ಆ ದುಡ್ಡುದು ನಾಲ್ಕು ಟೈಪ್ ಇದೆ. ಅವ್ರು ಯಾವ ತರ ಮಾಡ್ಕೊಂತಾರೆ ಅದ್ರ ಮೇಲೆ ನಾಲ್ಕು ಟೈಪ್ ಅಲ್ಲಿ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಾನು ದುಡ್ಡು ಹೇಳಿಲ್ಲ. ಈಗ
ಅಷ್ಟೊಂದು ಬೆಳೆದವನು
ಮಾತಾಡಿದ್ದಾದ್ಮೇಲೆ ಲಾಸ್ಟಲ್ಲಿ ತಮ್ಮ ಅಹವಾಲ್ ತಗೊಂಡು ನಾನು ಇದು ಮಾಡ್ತೀನಿ. ಈಗ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.